ಹರೇ ಕೃಷ್ಣ. ನಾವು ರಾಂಪುರ, ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, ರಾಂಪುರದಲ್ಲೇ ಇದ್ದೀವಿ. ನಾವು ಇಲ್ಲಿ ಒಬ್ಬರಿಗೆ ಏರ್ ಫಾಲಿಗೆ ಶಾಂಪು ಮತ್ತು ಹೇರ್ ಆಯಿಲ್ ಕೊಟ್ಟಿದ್ವಿ. ಅದು ಕ್ಲಿಯರ್ ಆಗಿದೆ. ಆಲ್ರೆಡಿ ರಿಸಲ್ಟ್ ಕೂಡ ಮಾಡಿದ್ದೀವಿ. ಈಗ ಮತ್ತೆ ನಾವು ಇನ್ನೊಂದು ಪ್ರಾಡಕ್ಟ್ ಕೊಟ್ಟಿದ್ವಿ. ಆ ಪ್ರಾಡಕ್ಟ್ ಏನಕ್ಕೆ, ಏನು ಕೆಲಸ ಮಾಡಿದೆ ಅಂತೇಳಿ ಇವ್ರ ಹತ್ರ ಕೇಳೋಣ ಬನ್ನಿ. ಮೇಡಮ್, ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮ್ಗೆ ಆಲ್ರೆಡಿ ನಾವು ಹೇರ್ ಆಯಿಲು ಮತ್ತು ಶಾಂಪು ಕೊಟ್ಟಿದ್ವಿ ಹೇರ್ ಪ್ರಾಬ್ಲಮ್ಗೆ. ಅದು ಕ್ಲಿಯರ್ ಆಗಿದೆ. ಮತ್ತು ಈಗ ಏನಕ್ಕೆ ತಗೊಂಡಿದ್ರಿ ಮೇಡಮ್?
ಸ್ವಲ್ಪ ಹೆಡೇಕ್ ಇತ್ತು ಸರ್.
ಅಂದರೆ ಎಷ್ಟು ದಿನಗಳಿಂದ ಇತ್ತು?
ಒಂದು ಸುಮಾರು ಒಂದು ತಿಂಗಳಿಂದ ಇತ್ತು.
ಓಕೆ.
ಅದು ಸ್ವಲ್ಪ ಈ ಕಡೆ ರೈಟ್ ಸೈಡ್ ಸ್ವಲ್ಪ ತಲೆ ಹೆಡ್ಡು ತುಂಬ ನೋವ್ತಾ ಇತ್ತು. ಹಾಗೆ ತಲೆ ಚಕ್ಕರ್ ಹೊಡೆಯೋದು ಆ ಥರ ಇತ್ತು. ಅದಕ್ಕೋಸ್ಕರನೇ ಮತ್ತೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದೆ ನಿಮ್ಮನ್ನು. ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ನಾನು ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ ಒಂದು.
ಅಲ್ಲ, ಇಂಗ್ಲೀಷ್ ಮೆಡಿಸಿನ್ ತಗೊಂಡಿದ್ರಾ ಫಸ್ಟು?
ತಗೊತಿದ್ದೆ. ಬಟ್ ಆದರೆ ಅದು ಯಾಕೋ ರಿಲೀಫ್ ಕಾಣಲಿಲ್ಲ. ಹಾಗಾಗಿ ನಾನು ಮತ್ತೆ ಇದಕ್ಕೆ ಕೇಳಿದರೆ ಓಕೆ ಸರಿ ಅಂತಂದ್ರು ಅವರು. ತಂದು ಕೊಟ್ಟಿದ್ದಾರೆ, ಪರವಾಗಿಲ್ಲ.
ಎಷ್ಟು ದಿವಸ ಆಗಿದೆ ಮೇಡಮ್ ಈಗ?
ಒಂದು 15 ಡೇಸ್ ಆಗಿದೆ.
15 ಡೇಸ್. ಯಾವ ಪ್ರಾಡಕ್ಟ್ ತೊಗೊಂಡಿದ್ರಿ?
ಇದು
ಪಂಚ ತುಳಸಿ.
ಪಂಚ ತುಳಸಿ ಒಂದು.
ಹಾಂ.
ಆಯಿಂಟ್ಮೆಂಟು ಇದು ಒಂದು XOGC ಅಂತ.
ಪರವಾಗಿಲ್ಲ ಮೇಡಮ್, ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ?
ಹಾಂ, ಪರವಾಗಿಲ್ಲ.
ಅಂದರೆ ಈಗ ಹಾಫ್ ಖಾಲಿಯಾಗಿದೆ, ಅರ್ಧ ಖಾಲಿಯಾಗಿದೆ.
ಅರ್ಧ ಖಾಲಿಯಾಗಿದೆ. ಅದನ್ನು ಬೆಳಿಗ್ಗೆ ಡೈಲಿ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಹಾಫ್ ಗ್ಲಾಸ್ಗೆ ಒಂದು 2 ಡ್ರಾಪ್ಸ್ ಹಾಕ್ಕೊಂಡು ಉಗುರು ಬೆಚ್ಚ ನೀರಿಗೆ ಅದನ್ನು ಹಾಕ್ಕೊಂಡು ನಾವು ಡ್ರಿಂಕ್ ಮಾಡ್ತೀನಿ ದಿನ. ಓಕೆ, ಪರವಾಗಿಲ್ಲ. ಸ್ವಲ್ಪ ಇವಾಗ ತಲೆನೋವು ಸ್ವಲ್ಪ ಕಮ್ಮಿ ಆಗಿದೆ. ಎಲ್ಲದನ್ನು ಪರವಾಗಿಲ್ಲ, ಓಕೆ.
ಓಕೆ, ಎಲ್ಲ ಪ್ರಾಡಕ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಮತ್ತು ನಿಮ್ಮ ಸ್ನೇಹಿತರಿಗೆ ಈ ಥರ ಚೆನ್ನಾಗಿದೆ ಅಂತೇಳಿ ರೆಕಮೆಂಡ್ ಮಾಡ್ಬೋದಾ?
ಹಾಂ ಸರ್, ಮಾಡಿದ್ದೀನಿ. ಒಂದು ಇಬ್ಬರು ಮೂವರಿಗೆ ಮಾಡಿದ್ದೀನಿ. ಬಟ್ ಅವ್ರಿಷ್ಟ, ಅವರ ಒಂದು ಒಪಿನಿಯನ್ಸ್.
ಹೌದೌದು.
ನಮಗೆ ಗೊತ್ತಿಲ್ಲ. ನನಗಂತೂ okay, as it is so well good product. So ಬೇರೆಯವ್ರಿಗೂ ಸಹ ನಾನು ಹೇಳಿದ್ದೀನಿ ಒಂದಿಬ್ಬರು ಮೂವರಿಗೆ. ಸೊ ಅವ್ರಿಷ್ಟ.
ಓಕೆ ಮೇಡಮ್, thank you, ನಮಸ್ಕಾರ.
ಓಕೆ ಸರ್, ನಮಸ್ತೆ.